ಕೂಡ ನೋಡಿದ್ರಿ, ಏನ್ ಹೇಳ್ತೀರಿ ಸರ್? ಬೆಳಗಾವಿ ಜಿಲ್ಲೆಯಾದ್ಯಂತ ಇವತ್ತು ಸಂಚಾರ ಮಾಡಿದ್ರಿ.
ತಡರಾತ್ರಿ ಆಗಲಿ ರಾತ್ರಿ ಆಗಲಿ ಬಂದಿದ್ದೀರಿ.
ಹಾ.
ಸಿದ್ದರಾಮಯ್ಯ ಅಲ್ಲಿ ಆರಾಮ್ಸೆ ನಿದ್ದೆ ಮಾಡ್ಕೊಂಡಿದ್ದಾರೆ, ನಾವು ಬೀದಿ ಬೀದಿ ಸುತ್ತಾ ಇದ್ದೀರಿ.
ಹ್ಮ್ ಹ್ಮ್
ಬಿ ಜೆ ಪಿಗೆ ಜನರ ಬಗ್ಗೆ ರೈತರ ಬಗ್ಗೆ ಕಾಳಜಿ ಇದೆ, ನಾವು ಸುತ್ತುತ್ತಾ ಇದ್ದೀರಿ.
ಹಾ.
ಸಿದ್ದರಾಮಯ್ಯನವರು ಆರಾಮ ಮಜಾ ಮಾಡ್ಕೊಂಡು ರೈತ ವಿರೋಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ರಾಜ್ಯದ ರೈತರಿಗೆ ಮಾಡಿದಂಥ ದ್ರೋಹ ಇದು.
ಬೆಳಗಾವಿ ಜಿಲ್ಲೆ
ಬೆಳಗ್ಗೆ ಇಮಿಡಿಯೇಟಾಗಿ ಅವ್ರ ಬಳಿಯ ಪರಿಹಾರ ಕೊಡಬೇಕು, ಸ್ಥಳಗಳಿಗೆ ಮುಖ್ಯಮಂತ್ರಿ ಭೇಟಿ ಮಾಡಬೇಕು. ಆಗ್ರಹವನ್ನು ನಾನು ಮಾಡ್ತಾಯಿದ್ದೇನೆ.
ಆಡಳಿತಾರೂಢ ಕಾಂಗ್ರೆಸ್ ಶಾಸಕರೇ ಸ್ಥಳಕ್ಕೆ ಬರ್ತಾ ಇಲ್ಲ, ಅದರಲ್ಲಿ ನೀವು ಬರ್ತಾ ಇದ್ರಿ ಸರ್, ಧ್ವನಿ ಆಗ್ತಾ ಇದ್ರಿ ರೈತಕ್ಕೆ.
ಈಗ ಅವ್ರ ಪಾರ್ಟಿಯಲ್ಲಿ ಭಿನ್ನಮತ ಸ್ಫೋಟ ಆಗಿದೆ, ಜಗಳ ಶುರುವಾಗಿದೆ, ಮುಖ್ಯಮಂತ್ರಿ ಇಳಿಸೋದು ಏರೋದು, ಅದರಿಂದ ಯಾವ ಶಾಸಕರಿಗೂ ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಹ್ಮ್
ಈ ಸರ್ಕಾರ ಇರ್ತೈತೆ ಅಂತ ಗ್ಯಾರಂಟಿನೂ ಇಲ್ಲ, ಮುಖ್ಯಮಂತ್ರಿ ಇರ್ತಾರೆ ಅನ್ನೋ ಗ್ಯಾರಂಟಿನೂ ಇಲ್ಲ, ಅದಕ್ಕೆ ಯಾರೂ ಬರ್ತಾ ಇಲ್ಲ.
ಹ್ಮ್
ಆದರೆ ರೈತರ ಪಾಡು ಭಾಳ ಹೀನಾಯ ಸ್ಥಿತಿಯಾಗಿದೆ.
ನಿಜ.
ರೈತರ ಸಂಕಷ್ಟಕ್ಕೆ ಬರಬೇಕು. ಇಮಿಡಿಯೇಟಾಗಿ ಮುಖ್ಯಮಂತ್ರಿ ಇಲ್ಲಿಗೆ ಎರಡು ಸಾವಿರ ಕೋಟಿ ಹಣವನ್ನು ಇಮಿಡಿಯೇಟಾಗಿ ಬಿಡುಗಡೆ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಇಮಿಡಿಯೇಟಾಗಿ ಸಲ್ಲಿಸಬೇಕು. ಈ ಆಗ್ರಹವನ್ನು ಬಿ ಜೆ ಪಿ ಮಾಡ್ತೀರಿ.
ಕೇಂದ್ರ ಸರ್ಕಾರ ದುಡ್ಡೇ ಕೊಡ್ತಾ ಇಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ರೆ ಸರ್ಕಾರ.
ಮನವಿ ಕೊಡಬೇಕಲ್ಲ, ಮನವಿ ಕೊಡದೆ ದುಡ್ಡೆಲ್ಲಿಂದ ಬರ್ತತೆ?
ಹ್ಮ್ ನಿಜ ನಿಜ ಬೈಕೋತದ್ರೆ ಯಾರು ಕೊಡ್ತಾರೆ? ಹಾ ಹಾ
ಹಾಂ, ಅದು ನಾವಲ್ಲ, ಕಳೆದ ಐವತ್ತು ಅರವತ್ತು ವರ್ಷದಿಂದ ಪದ್ಧತಿ ಇರೋದು.
ನಿಜ.
ಮನವಿ ಕೊಡಬೇಕು, ಆಮೇಲೆ ಸ್ಪಂದನೆ ಮಾಡ್ತಾರೆ.
ಹ್ಮ್
ಮನವಿನೇ ಕೊಡ್ದಿರೋ ಸ್ಪಂದನೆ ಮಾಡು ಅಂತಂದರೆ ಇವ್ರೇ ಇವ್ರಿಗೆ ಬುದ್ಧಿ ಬೇಡವಾ?
ನಿಜ. ಹ್ಮ್ ಹ್ಮ್ ಈ
ತಲೆಯಲ್ಲಿ ಜ್ಞಾನ ಇಟ್ಕೊಂಡು ಮಾತಾಡಬೇಕು.
ಸರಿ, ಬೆಳಗಾವಿ ಜಿಲ್ಲೆಯಾದ್ಯಂತ ಇವತ್ತು ನೀವು ಸುತ್ತಾಡಿದ್ರಿ, ಎಷ್ಟು ಅಂದಾಜು ಹಾನಿ ಆಗಿರ್ಬೋದು ಅಂತ?
ಬೆಳಗಾವಿ ಒಂದರಲ್ಲೇ ಐವತ್ತೆರಡು ಸಾವಿರ ಹೆಕ್ಟೇರ್ ಕಳೆದ ಎರಡು ತಿಂಗಳಲ್ಲಿ ಲಾಸ್ ಆಗಿದೆ.
ಹ್ಮ್
ಮತ್ತು ತೋಟಗಾರಿಕೆ ಬೆಳೆಯನ್ನು ಕೂಡ ಎಂಟು ಸಾವಿರ ಎಕರೆಯಷ್ಟು ಹಾನಿಯಾಗಿದೆ. ಅದರಿಂದ ಕೂಡಲೇ ಇದರ ಬಗ್ಗೆ ಗಮನ ಹರಿಸ್ಬೇಕು.
ಸರ್, ಬೆಳಗಾವಿ ಜಿಲ್ಲೆ ಕೊನೆ ಹಳ್ಳಿಯಲ್ಲಿ ಇದ್ದೀರಿ ಸರ್, ವಿಭಜನೆ ಕುರಿತು ಏನ್ ಹೇಳ್ತೀರಿ? ಇದು ವಿಭಜನೆ ಆಗಬೇಕಾ?
ಈ ಪ್ರವಾಹದ ಬಗ್ಗೆ ಮಾತ್ರ ಇವತ್ತು
ಸರಿ ಸರಿ, ಕೃಷ್ಣಾ ಮೇಲ್ದಂಡೆ ಯೋಜನೆ ಸರ್ಕಾರ ನಲ್ವತ್ತು ಲಕ್ಷ ರೂಪಾಯಿ ಅಂತ ನಿಗದಿಪಡಿಸ್ತು, ಬಟ್ ಹಣ ಯಾವಾಗ ಕೊಡ್ತೀವಿ ಅಂತ ಹೇಳಿಲ್ಲ.
ಸರ್ಕಾರ ನೀರಾವರಿಗೆ ಹತ್ತು ಪೈಸೆ ಕೊಡಲ್ಲ, ಪಾಪರಾಗಿದೆ ಸರ್ಕಾರ.
ಹಾ ಹಾ
ನೆಕ್ಸ್ಟ್ ಬಿ ಜೆ ಪಿ ಸರ್ಕಾರ ಬಂದರೆ ಇದಕ್ಕೆಲ್ಲ ಒಂದು ಪರಿಹಾರ.
ಅಂದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆದಲ್ಲಿ ನ್ಯಾಯ ಸಿಗಲ್ವಾ?
ಅಣ್ಣ ಬರಲ್ಲ ಯಾಕೆ?
ಹೋಲೇನು?